ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್ ಹೇಳಿ.
ಹಲೋ. ಸರ್, ಒಂದು TATA Ace H T plus ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಕಳ್ಸ್ಕೊಟ್ಟಿದ್ದೆ ಸರ್, ನಮ್ಮದೇ ಅದು.
ಎಷ್ಟು ಮಾಡಲು ಗಾಡಿ?
ಸರ್?
ಮಾಡಲು ಗಾಡಿ?
ಎರಡು ಸಾವಿರದ ಇಪ್ಪತ್ತು ನಾಲ್ಕನೇ ತಿಂಗಳದು.
ಓನರ್ ಎಷ್ಟಾಗಿದ್ದಾರೆ?
ಅಲ್ಲ, ಎರಡು ಸಾವಿರದ ಇಪ್ಪತ್ತೆರಡು.
ಇಪ್ಪತ್ತೆರಡು ಮಾಡಲ?
ಹಾಂ, ಇಪ್ಪತ್ತೆರಡು ಮಾಡಲು, ನಾಲ್ಕನೇ ತಿಂಗಳು ಗಾಡಿ.
ಓನರ್ನ?
ಅಣ್ಣ, ಸೆಕೆಂಡ್ ಓನರ್ ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಎಲ್ಲ ರೆಡಿ ಇದೆ.
ಲೋನ್ ಏನಾರು ಐತಾ ಗಾಡಿ?
ಕಳ್ಸಿದ್ದೀನಲ್ಲ ಅಲ್ಲೇ ಕಳ್ಸಿದ್ದೀನಲ್ಲ ಸರ್.
ಅದ ಲೋನ್ ಏನಾರು ಐತಾ ಅಂದೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ, ಲೋನ್ ಇದೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ನಾನು ಫುಲ್ ಕ್ಯಾಶ್ ಕೊಟ್ಟು ತಗೊಂಡಿದ್ದು, ಕ್ಲಿಯರ್ ಮಾಡಿಕೊಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ, ಫುಲ್ ಕ್ಯಾಶ್ ಕೊಡ್ತಾನೆ, ತಿರ್ಗಾ ಮತ್ತೆ ಲೋನ್ ಹಾಕ್ಸ್ಕೊಂಡಿದ್ದು ನಾನು.
ರೀಲೋನ್ ಹಾಕ್ಸಿದ್ದೀರಾ?
ಹಾಂ.
ಲೋ ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್?
ಗಾಡಿ ಓಡಿರೋದು?
ಗಾಡಿ ಓಡಿರೋದು ಅಷ್ಟೇ ಸರ್, ಇಪ್ಪತ್ತ್ಮೂರು ಸಾವಿರ ಹೊಡಿತಲ್ಲ ಅಷ್ಟೇ ಸರ್, ಅಷ್ಟ್ ಮೇಲೆ ಒಂದ್ರೂ ಓಡಿರಲಿಲ್ಲ.
ಇಪ್ಪತ್ತ್ಮೂರು ಸಾವಿರ ಅಷ್ಟೇ ಓಡಿರೋದು?
ಹಾಂ, ಅವರು ಚಿಕ್ಕ ಇದು ಚಿತ್ರದುರ್ಗದಲ್ಲಿ ತಗೊಂಡಿದ್ರು.
ಹಾಂ ಹಾಂ.
ಈರುಳ್ಳಿ ವ್ಯಾಪಾರ ಮಾಡ್ತಾಯಿದ್ರು ಅವ್ರು, ನಮ್ಮ ಮಾಮಾರು.
ಹಾಂ ಹಾಂ.
ಅವರು ಜಾಸ್ತಿ ಓಡಿಸ್ಲಿಲ್ಲ, ಅವ್ರೇನೋ ಪ್ರಾಬ್ಲಮ್ ಆಗಿ ಕೊಡ್ತೀನಿ ಅಂದ್ರಲ್ಲ, ಅದಕ್ಕೆ ನಾನೇ ಇಟ್ಕೊಂಡಿದ್ದೆ ಎಲ್ಲನೂ.
ಹಾಂ ಹಾಂ.
ಅದು ನಾನು ಅವ್ರು ಓಡಿಸಿದಾಗ ಇಪ್ಪ ಹದಿನೆಂಟು ಸಾವಿರ ಏನೋ ಓಡಿತ್ತು, ತಿರ್ಗಾ ಮತ್ತೆ ನಾನು ತಂದು ಒಂದು ನಾಲ್ಕೈದು ಸಾವಿರ ಹೊಡ್ದೀನಿ ಅಷ್ಟೇ.
ಹ್ಞೂ, ಟೈರ್ ಎಲ್ಲ ಚೆನ್ನಾಗಿದಾವ?
ಎಲ್ಲ ನಾಲ್ಕು ಚೆನ್ನಾಗಿದೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ನಾವು ಓನ್ ಬಿಸ್ನೆಸ್ಗೆ ಅಂತ ತಗೊಂಡಿದ್ದು ಗಾಡಿ ಅದು.
ಹಾಂ ಹಾಂ.
ನಮ್ಮದು ಸ್ವಂತ ವ್ಯಾಪಾರ.
ಹಾಂ ಹಾಂ.
ಸ್ವಂತ ಓನ್ ಬಿಸ್ನೆಸ್ಸಿಗೆ ಅಂತ ಗಾಡಿ ತಗೊಂಡಿದ್ದದು.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲಿ ಗಾಡಿ ಬರೋದು ಇದು?
ಹಾಂ ಸರ್?
ಲೊಕೇಶನ್?
ಲೊಕೇಶನ್ನಾ?
ಹಾಂ.
ಲೊಕೇಶನ್ನು ಅರಸೀಕೆರೆ ಹತ್ರ ಗಣಸಿ ಕೇಳಿದ್ದೀರಾ?
ಅರಸೀಕೆರೆಯಿಂದ?
ಗಣಸಿ, ಅರಸೀಕೆರೆಯಿಂದ ಹದಿನಾರು ಕಿಲೋಮೀಟ್ರು.
ಹೌದಾ?
ಹಾಂ.
ಹ್ಞೂ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್?
ರೇಟ್ ಎಷ್ಟು ಹೇಳ್ತಿದ್ದೀರಾ?
ಸರ್, ಗಾಡಿ ಬೆಲೆ ಐದೂವರೆ ಹೇಳ್ತೀನಿ.
ಐದುವರೆ ಹೇಳ್ತಿದ್ದೀರಾ?
ಐದೂವರೆ ಹೇಳ್ತೀನಿ. ಹೊಸ ಗಾಡಿ ಸರ್ ಅದು, ಇನ್ನೂ ಏನು ಯೂಸೇ ಮಾಡಿಲ್ಲ.
ಹಾಂ ಹಾಂ.
ಬರೀ ಇಪ್ಪತ್ತ್ಮೂರು ಸಾವಿರನ ಇಪ್ಪತ್ತ್ಮೂರು ಸಾವಿರನ ಹೊಡಿತಾ ಬಿಟ್ಟರೆ, ಅಷ್ಟು ಬಿಟ್ಟರೆ ಏನೂ ಓಡಿಸಿಲ್ಲ. ಸುಮ್ಮನೆ ನಿಂತಂಗೆ ನಿಂತಿದೆ ಮನೆ ಹತ್ರ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಸರ್?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಫೈನಲ್ಲಾ?
ಹಾಂ.
ಫೈನಲ್ಲು ಒಂದು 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 ಹದಿನೈದು ಸಾವಿರ ಬಿಡ್ತೀನಿ ಸರ್, ಒಂದು ಹದಿನೈದು ಇಪ್ಪತ್ತು ಅಷ್ಟೇ.
ಒಂದು ಹದಿನೈದು ಇಪ್ಪತ್ತು ಬಿಡ್ತೀರಾ?
ಹಾಂ, ಒಂದು ಹದಿನೈದು ಇಪ್ಪತ್ತು ಬಿಡ್ತೀನಿ. ವ್ಯಾಪಾರ ಕುತ್ಕೊಂಡಾಗ ಹೆಚ್ಚು ಕಮ್ಮಿ ಆಲೆ.
ಹ್ಞೂ ಓಕೆ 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 ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ.
ಹ್ಞೂ, ಮಾಡಿ ಸರ್, ಓಕೆ. ಸರ್?
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಂದೆ.
ಹಾಂ, ಓಕೆ ಸರ್, ಆಯಿತು.